ಒಣದ್ರಾಕ್ಷಿ ಡ್ರೈ ಫ್ರೂಟ್ಸ್ಗಳಲ್ಲಿಯೇ ಅತ್ಯಂತ ಕಡು ಸಿಹಿಯ ಹಣ್ಣುಗಳಲ್ಲೊಂದು. ಸ್ವೀಟೆಸ್ಟ್ ಒಣದ್ರಾಕ್ಷಿಯ ಹೆಲ್ದಿಯೆಸ್ಟ್ ಪ್ರಯೋಜನಗಳ ಬಗ್ಗೆ ಇಲ್ಲಿದೆ ವಿವರ.
ಸಾಮಾನ್ಯವಾಗಿ ನಮ್ಮ ಸಿಹಿ ತಿನಿಸು ಹಾಗೂ ಇತರ ಖಾದ್ಯಗಳ ಸವಿ ನೋಟವನ್ನ ಉತ್ತಮಗೊಳಿಸಲು ಹಾಗೂ ರುಚಿಯನ್ನ ಹೆಚ್ಚಿಸಲು ಒಣದ್ರಾಕ್ಷಿಯನ್ನ ಕೊಂಚ ಸೇರಿಸಲಾಗುತ್ತೆ. ಈ ಒಣದ್ರಾಕ್ಷಿಗಳ ಸೇವನೆಯಿಂದಲೂ ಆರೋಗ್ಯಕ್ಕೆ ಹಲವಾರು ಪ್ರಯೋಜನಗಳಿವೆ. ಈ ಅದ್ಭುತ ಒಣಫಲ ಹಲವು ವಿಟಮಿನ್, ಖನಿಜಗಳು ಮತ್ತು ಇತರ ಆರೋಗ್ಯವನ್ನ ಉತ್ತಮಗೊಳಿಸುವ ಸಂಯುಕ್ತಗಳನ್ನ ಹೊಂದಿದ್ದು ಒಟ್ಟಾರೆ ಆರೋಗ್ಯದ ವೃದ್ಧಿಗೆ ತುಂಬಾ ಅಗತ್ಯವಾಗಿದೆ. ಅಲ್ಲದೆ ಹಲವಾರು ಕಾಯಿಲೆಗಳನ್ನ ತಡೆಗಟ್ಟಲು ನೆರವಾಗತ್ತೆ. ಒಂದು ವೇಳೆ ನೀವು ಒಣದ್ರಾಕ್ಷಿಯನ್ನ ಆಗಾಗ ಸಿಹಿ ತಿನಿಸುಗಳಲ್ಲದೆ ಪ್ರತ್ಯೇಕವಾಗಿ ತಿನ್ನದೇ ಇದ್ದಲ್ಲಿ ಇಂದಿನಿಂದಲೇ ಕೊಂಚ ಪ್ರಮಾಣವನ್ನ ನಿತ್ಯವೂ ತಿನ್ನುವ ಅಭ್ಯಾಸವನ್ನ ಮಾಡಿಕೊಳ್ಳಿ. ಒಂದು ವೇಳೆ ನಿಮಗೆ ಮಲಬದ್ಧತೆ ಉಂಟಾಗಿದ್ರೆ ಹಾಗೂ ಇದು ಸತತವಾಗಿ ಕಾಡ್ತಾ ಇದ್ದು ಮನಶಾಂತಿಯನ್ನೇ ಕದಡಿದ್ರೆ ಒಣದ್ರಾಕ್ಷಿಯ ಸೇವನೆಯನ್ನ ಇಂದಿನಿಂದಲೇ ಪ್ರಾರಂಭಿಸಿ. ಇವುಗಳಲ್ಲಿ ಉತ್ತಮ ಪ್ರಮಾಣ ಕರಗುವ ನಾರು ಇವೆ ಹಾಗೂ ತನ್ನ ಮೂಲಕ ಕಲ್ಮಶಗಳನ್ನ ಮೃದುವಾಗಿಸಿ ಸುಲಭವಾಗಿ ವಿಸರ್ಜಿಸಲು ಸಾಧ್ಯವಾಗುವಂತೆ ಮಾಡುತ್ತೆ. ತದ್ವಿರುದ್ಧವಾಗಿ ಒಂದು ವೇಳೆ ಸತತವಾಗಿ ಅತಿಸಾರ ಮತ್ತು ಆಮಶಂಕೆ ಎದುರಾಗಿದ್ರು ಒಣದ್ರಾಕ್ಷಿ ಅದನ್ನ ಸರಿಪಡಿಸಲು ನೆರವಾಗತ್ತೆ. ಒಣದ್ರಾಕ್ಷಿಯನ್ನ ಸೇವಿಸುವ ಮೂಲಕ ಇದರಲ್ಲಿರುವ ಕ್ರಿಮಿನಾಶಕ, ಆಂಟಿ ಆಕ್ಸಿಡೆಂಟ್ ಗುಣಗಳು ಜ್ವರಕ್ಕೆ ಕಾರಣವಾದ ಕ್ರಿಮಿಗಳನ್ನು ಕೊಂದು ಹಲವಾರು ಬ್ಯಾಕ್ಟೀರಿಯಾಗಳ ಸೋಂಕಿನಿಂದ ರಕ್ಷಣೆ ಒದಗಿಸುತ್ತೆ. ಈ ಮೂಲಕ ಇದು ಜ್ವರ ಇಳಿಯಲು ನೆರವಾಗತ್ತೆ. ತೂಕ ಹೆಚ್ಚಿಸಿಕೊಳ್ಳಲು ನೆರವು. ಇದರಲ್ಲಿರುವ ಸಾಂದ್ರೀಕೃತ ಫ್ರಕ್ಟೋಸ್ ಮತ್ತು ಗ್ಲೂಕೋಸ್ ಎಂಬ ಸಕ್ಕರೆಗಳು ತಕ್ಷಣವೇ ಶಕ್ತಿಯನ್ನ ಒದಗಿಸಲು ಶಕ್ತವಾಗಿವೆ. ಒಣದ್ರಾಕ್ಷಿಯಲ್ಲಿರುವ ವಿಟಮಿನ್ಗಳು, ಅಮೈನೋ ಆಮ್ಲಗಳು, ಖನಿಜಗಳು, ಸೆಲೆನಿಯಂ, ಗಂಧಕ ಮತ್ತು ಇತರ ಪೋಷಕಾಂಶಗಳು ನಿಮ್ಮ ಸ್ನಾಯುಗಳನ್ನ ಹುರಿಗಟ್ಟಿಸಲು ಹಾಗೂ ಬೆಳೆಯಲು ನೆರವಾಗುವ ಮೂಲಕ ಉತ್ತಮ ಆರೋಗ್ಯ ಮತ್ತು ರೋಗ ನಿರೋಧಕ ಶಕ್ತಿಯ ಜೊತೆಗೆ ಆರೋಗ್ಯಕರವಾಗಿ ತೂಕವನ್ನ ಹೆಚ್ಚಿಸುತ್ತದೆ. ರಕ್ತದಲ್ಲಿ ಕಬ್ಬಿಣದ ಕೊರತೆಯಿಂದ ರಕ್ತಹೀನತೆ ಎದುರಾಗತ್ತೆ. ಒಣದ್ರಾಕ್ಷಿಗಳಲ್ಲಿ ಕಬ್ಬಿಣ ಮತ್ತು ವಿಟಮಿನ್ ಬಿ ಕಾಂಪ್ಲೆಕ್ಸ್ ಪೋಷಕಾಂಶಗಳು ಹೇರಳವಾಗಿವೆ. ಇವು ಹೊಸ ರಕ್ತ ಕಣಗಳನ್ನ ನಿರ್ಮಿಸಲು ಅಗತ್ಯವಾಗಿದ್ದು ನಿಯಮಿತವಾದ ಸೇವನೆಯಿಂದ ಶೀಘ್ರವೇ ರಕ್ತಹೀನತೆಯ ತೊಂದರೆ ಇಲ್ಲವಾಗತ್ತೆ. ಅಲ್ಲದೆ ರಕ್ತಕ್ಕೆ ಅಗತ್ಯವಾಗಿ ಬೇಕಾದ ತಾಮ್ರದ ಅಂಶವೂ ಒಣದ್ರಾಕ್ಷಿಯಲ್ಲಿದೆ. ಒಣದ್ರಾಕ್ಷಿಯಲ್ಲಿರುವ ಉತ್ತಮ ಪ್ರಮಾಣದ ಪೊಟ್ಯಾಷಿಯಂ ರಕ್ತನಾಳಗಳ ಸೆಳೆತವನ್ನ ಸಡಿಲಿಸಿ ಸುಲಭವಾಗಿ ಹಿಗ್ಗಲು ನೆರವಾಗುವಂತೆ ಮಾಡುತ್ತೆ. ಒಣದ್ರಾಕ್ಷಿಯಲ್ಲಿರುವ ಕರಗುವ ನಾರು ರಕ್ತನಾಳಗಳು ಒರಟಾಗಿರುವುದನ್ನ ಕಡಿಮೆಗೊಳಿಸಲು ನೆರವಾಗುತ್ತೆ. ತನ್ಮೂಲಕ ರಕ್ತನಾಳಗಳಲ್ಲಿ ರಕ್ತ ಪರಿಚಲನೆ ಸರಾಗವಾಗಿ ನಡೆಯುತ್ತೆ ಹಾಗೂ ಅಧಿಕ ರಕ್ತದೊತ್ತಡ ಸಾಮಾನ್ಯ ಸ್ಥಿತಿಗೆ ಬರುತ್ತೆ. ಈ ಮೂಲಕ ಒಣದ್ರಾಕ್ಷಿ ತಿನ್ನುವುದರಿಂದ ಆರೋಗ್ಯಕ್ಕೆ ಇಷ್ಟೆಲ್ಲ ಪ್ರಯೋಜನಗಳಿವೆ. Desk bureau, Zee Kannada News.